ಹಾಯ್, ಎಲ್ಲರಿಗೂ ನಮಸ್ಕಾರ. ನಾವು ಧರ್ಮಸ್ಥಳಕ್ಕೆ ಹೋಗಿದ್ವಿ. ಟ್ರಸ್ಟ್ ಮೀ ಗೈಸ್, ತುಂಬ ಅಂದರೆ ತುಂಬಾ ಬಿಸಿಲಿದೆ. ಯಾರಾದರೂ ಹೋಗೋರಿದ್ದರೆ ದಯವಿಟ್ಟು ಅವಾಯ್ಡ್ ಮಾಡಿ. ನಾವು ಧರ್ಮಸ್ಥಳಕ್ಕೆ ಹೋಗಿದ ತಕ್ಷಣ ಮುಡಿ ಕೊಡೋದಿತ್ತು ಹರಕೆ, ಅದು ಮುಗಿಸ್ಕೊಂಡು ದೇವರ ದರ್ಶನಕ್ಕೆ ಅಂತ ಹೋದ್ವಿ. ದೇವ್ರ ದರ್ಶನ ಎಲ್ಲ ಆಯಿತು, ತುಂಬ ಚೆನ್ನಾಗಾಯಿತು. ಯಾಕಂದರೆ ಜನ ಸ್ವಲ್ಪ ಕಮ್ಮಿ ಇದ್ದರು. ಬಿಸಿಲು ಅಂದರೆ ತುಂಬಾ ಜಾಸ್ತಿ ಇದೆ. ಇದು ದೇವಸ್ಥಾನ ಹತ್ತಿರದಿಂದ ವೀಡಿಯೋ ಇದು, ನೋಡ್ಬೋದು. ತುಂಬ ಚೆನ್ನಾಗಿ, ತುಂಬ ಜನ ಕಮ್ಮಿ ಇದ್ದಾರೆ. ಇದಾದಮೇಲೆ ನಾವು ದೇವ್ರ ಪ್ರಸಾದ ತಿನ್ನೋಕ್ಕೆ ಅಂತ ಹೋದ್ವಿ. ಇಲ್ಲಿ ದೇವ್ರ ಪ್ರಸಾದ ಎಲ್ಲ ಮುಗಿಸ್ಕೊಂಡು ನಾವು ಹೋಗಿದ್ದು ಮಂಜೂಷ ವಸ್ತು ಸಂಗ್ರಹಾಲಯಕ್ಕೆ. ನಿಮಗೆ ಗೊತ್ತು, ಧರ್ಮಸ್ಥಳದಲ್ಲಿ ಯಾವ ಪ್ಲೇಸಲ್ಲೂ ಒಳಗಡೆ ವೀಡಿಯೋಸ್ ಅಲೋ ಮಾಡಲ್ಲ, ಅದಕ್ಕೆ ನಾನು ವೀಡಿಯೋ ತೊಗೊಳಕ್ಕಾಗಲಿಲ್ಲ. ಇಲ್ಲಿಂದ ನಾವು ಹೊರಟಿದ್ದು ಕಾರು ಮ್ಯೂಸಿಯಮ್ಗೆ. ಅಲ್ಲೂ ತುಂಬ ಡಿಫ್ರೆಂಟ್ ಡಿಫ್ರೆಂಟ್ ಕಾರ್ಸ್ ಇದೆ, ಹಳೆ ಕಾರ್ಸ್ ಎಲ್ಲ ಇದೆ, ತುಂಬ ಚೆನ್ನಾಗಿತ್ತು. ಇಲ್ಲಿಂದ ಮತ್ತೆ ನಾವು ಹೋಗಿದ್ದು ಆನೆ ನೋಡೋದಕ್ಕೆ ಅಂತ ಹೋದ್ವಿ. ಬಟ್ ಹತ್ತಿರ ಬಿಡಲಿಲ್ಲ, ದೂರದಿಂದ ನೋಡಿದ್ವಿ. ತುಂಬಾ ಕ್ಯೂಟಾಗಿ ಅನ್ನಿಸ್ತು. ಒಂದು ಮರಿ ಆನೆ ಮತ್ತು ಒಂದು ದೊಡ್ಡ ಆನೆ ಇತ್ತು. ಅದಾದಮೇಲೆ ಅಲ್ಲಿ ಒಂದು ಸಣ್ಣದು ಡೆಮೋ ಏರೋಪ್ಲೇನು ಇಟ್ಟಿದ್ದರು, ನೋಡಿ ತುಂಬ ಖುಷಿ ಆಯಿತು. ಅದೆಲ್ಲ ನೋಡಿಕೊಂಡು ನಾವು ಮತ್ತೆ ಹೊರಟಿದ್ದು ನಮ್ಮೂರ ಕಡೆಗೆ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ.